ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ರೇಷನ್ ಕಾರ್ಡ್ನ ರದ್ದುಗೊಳಿಸ್ತಾ ಇದೆ ಸರ್ಕಾರ. ಯಾವ ಕಾರಣಕ್ಕೆ ರೇಷನ್ ಕಾರ್ಡ್ನ ಅಂದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡ್ನ ರದ್ದುಗೊಳಿಸ್ತಾ ಇದೆ ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡ್ನ ರದ್ದುಗೊಳಿಸ್ತಾ ಇದೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಾ ಇರೋರಿಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸರ್ಕಾರದಿಂದ ರೇಷನ್ ಕಾರ್ಡ್ನ ರದ್ದುಗೊಳಿಸಲಾಗ್ತಾ ಇದೆ. ಯಾವ ಕಾರಣಕ್ಕೆ ರೇಷನ್ ಕಾರ್ಡ್ನ ರದ್ದುಗೊಳಿಸ್ತಾ ಇದೆ ಸರ್ಕಾರ ಅನ್ನುವಂಥ ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳೋಕ್ಕೂ ಮುಂಚೆ ನೀವೇನಾದ್ರೂ ಸಂಪೂರ್ಣ ಮಾಹಿತಿ ನಾವು ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ಸ್ಕಿಪ್ ಮಾಡಿ ವಿಡಿಯೋನ ನೋಡೋದ್ರಿಂದ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳಿ. ಸರ್ಕಾರ ಯಾಕೆ ಈ ರೀತಿಯ ನಿರ್ಧಾರನ ತಗೊಂಡಿದೆ, ಯಾಕೆ ರೇಷನ್ ಕಾರ್ಡ್ನ ರದ್ದುಗೊಳಿಸ್ತಾ ಇದೆ, ಅದು ಯಾವ ರೇಷನ್ ಕಾರ್ಡು, ಯಾವ ಕಾರಣಕ್ಕೆ ರದ್ದುಗೊಳಿಸ್ತಾ ಇದೆ ಅನ್ನೋದನ್ನ ನಾವು ನೋಡೋಣ. ನೀವು ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಗುತ್ತೆ. ಯಾಕೆ ಈ ರೀತಿಯಾಗಿ ಸರ್ಕಾರ ಮಾಡಿದ್ರು? ಸರ್ಕಾರ ಮುಂಚೆನೆ ಹೇಳಿದ್ರು ಆಧಾರ್ ಕಾರ್ಡ್ಗೆ ಪಾನ್ ಕಾರ್ಡ್ ಲಿಂಕ್ ಮಾಡಬೇಕು ಅಂತ ಅನ್ಬಿಟ್ಟು, ಈಗ ಯಾಕೆ ಈ ರೀತಿಯಾಗಿ ರದ್ದುಗೊಳಿಸ್ತಾ ಇದ್ದಾರೆ ಅಂತ ನೀವು ಕೇಳ್ಬೋದು. ಸರ್ಕಾರ ರದ್ದುಗೊಳಿಸ್ತಾ ಇದೆ ಅಂತ ಅಂದ್ರೆ ಸರ್ಕಾರ ಒಂದು ನಿಗದಿ ದಿನಾಂಕ ಅನ್ಬಿಟ್ಟು ಕೊಟ್ಟಿದ್ರು. ಅಂದ್ರೆ ಪಾನ್ ಕಾರ್ಡ್ಗೆ ಆಧಾರ್ ಲಿಂಕ್ನ ಮಾಡಿಸೋದಕ್ಕೆ ಈ ಒಂದು ದಿನಾಂಕದಿಂದ ಈ ಒಂದು ದಿನಾಂಕದವರೆಗೂ ನಮಗೆ ಟೈಮ್ ಇರುತ್ತೆ. ಆ ಟೈಮಲ್ಲೇ ನೀವು ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸ್ಕೊಳ್ಳಿ ಪಾನ್ ಕಾರ್ಡ್ಗೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಆದ್ರೆ ಕೆಲವೊಂದಷ್ಟು ಜನ ಏನ್ ಮಾಡಿದ್ರು, ಆ ಡೇಟ್ನ ಬಿಟ್ಬಿಟ್ರು. ಅಂದ್ರೆ ಕೊನೆ ಆಗೋಯ್ತು ಆ ಡೇಟು. ಅದಾದ್ಮೇಲೆ ಸ್ವಲ್ಪ ಜನ ದಂಡನ ಕೊಟ್ಬಿಟ್ಟು, ಅಂದ್ರೆ ಸಾವಿರ ರೂಪಾಯಿ ದಂಡನ ದುಡ್ಡನ್ನ ಕೊಟ್ಬಿಟ್ಟು ಲಿಂಕ್ ಮಾಡಿಸ್ಕೊಂಡ್ರು. ಈ ರೀತಿಯಾಗಿ ಲಿಂಕ್ ಮಾಡಿಸಿದಂತಹ ಎಲ್ಲರ ಪಾನ್ ಕಾರ್ಡ್ಗೆ ಲಿಂಕ್ ಮಾಡಿಸಿದ್ರಲ್ವಾ, ಎಲ್ಲರ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗ್ತಾ ಇದೆ. ಇದೇ ಒಂದು ಕಾರಣಕ್ಕೆ ಸರ್ಕಾರ ಕ್ಯಾನ್ಸಲ್ ಮಾಡ್ತಾ ಇರೋದು. ಕೆಲವೊಂದಷ್ಟು ಜನ ಏನ್ ಮಾಡಿದ್ರು ಅಂದ್ರೆ ನಿಗದಿ ದಿನಾಂಕ ಕೊಟ್ಟಿರ್ತಾರೆ ಅಲ್ವಾ, ಆ ನಿಗದಿ ದಿನಾಂಕದ ಒಳಗಡೆನೆ ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸಿದ್ರು. ಇನ್ನೂ ಒಂದು ಕೆಲವೊಂದಷ್ಟು ಜನ ಏನ್ ಮಾಡಿದ್ರು ಅಂತಂದ್ರೆ ಆ ದಿನಾಂಕನ ಬಿಟ್ಬಿಟ್ರು. ಅಂದ್ರೆ ಸರ್ಕಾರ ಒಂದು ಟೈಮ್ ಅನ್ನೋದು ಕೊಟ್ಟಿರ್ತಾರೆ ಅಲ್ವಾ, ಸೊ ಆ ಟೈಮ್ನ ಬಿಟ್ಬಿಟ್ರು. ನೆಕ್ಸ್ಟ್ ಟೈಮಲ್ಲಿ ನಾವು ಪಾನ್ ಕಾರ್ಡ್ಗೆ ಆಧಾರ್ ಲಿಂಕ್ನ ಮಾಡಿಸ್ತೀವಿ ಅಂತ ಅಂದ್ಬಿಟ್ಟು ಹೋದ್ರು. ನಿಗದಿ ದಿನಾಂಕನ ಬಿಟ್ಬಿಟ್ಟು ಮುಂದಿನ ದಿನಗಳಲ್ಲಿ ಅವರು ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸೋದಕ್ಕೆ ಹೋದ್ರು. ಹೋದಾಗ ಅಲ್ಲಿ ಅವ್ರಿಗೆ ದಂಡ ಅನ್ನೋದನ್ನ ಸಹ ಸರ್ಕಾರ ಕಟ್ಟಿಸ್ಕೊಳ್ಳುತ್ತೆ. ಒಂದು ಸಾವಿರ ರೂಪಾಯಿನ ದಂಡನ ಕಟ್ಬಿಟ್ಟು ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸ್ಕೊಂಡ್ರು. ಇದೇ ಒಂದು ಕಾರಣಕ್ಕೆ ನಿಮ್ಗೆ ಎಲ್ಲರ ರೇಷನ್ ಕಾರ್ಡ್ ಕೂಡ ರದ್ದಾಗ್ತಾ ಇದೆ. ನಿಗದಿ ದಿನಾಂಕದಲ್ಲಿ ಯಾರು ಪಾನ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸಿದ್ರು ಅವ್ರದ್ದು ಯಾರ್ದು ಕೂಡ ರೇಷನ್ ಕಾರ್ಡ್ ರದ್ದಾಗೋದಿಲ್ಲ. ಬಿ ಪಿ ಎಲ್ ರೇಷನ್ ಕಾರ್ಡೇ ಆಗಿರ್ಬೋದು ಅಥವಾ ಅಂತ್ಯೋದಯ ರೇಷನ್ ಕಾರ್ಡೇ ಆಗಿರ್ಬೋದು, ಯಾರ್ದು ಕೂಡ ರದ್ದಾಗೋದಿಲ್ಲ. ನಿಗದಿ ದಿನಾಂಕ ಬಿಟ್ಟು ಬಿಟ್ಟು ಅದ್ರ ಮೇಲೆ ನಾವು ದಂಡನ ವಿಧಿಸಿ, ಅಂದ್ರೆ ದಂಡನ ಕೊಟ್ಟು ಯಾರು ಲಿಂಕ್ ಮಾಡಿಸ್ಕೊಂಡಿದ್ರು ಪಾನ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ನ, ಅವ್ರದ್ದು ರೇಷನ್ ಕಾರ್ಡ್ ರದ್ದಾಗ್ತಾ ಹೋಗುತ್ತೆ. ಯಾವ ಕಾರಣಕ್ಕೆ ರದ್ದಾಗ್ತಾ ಹೋಗುತ್ತೆ ಅಂತ ಅಂದ್ರೆ, ಸೊ ಆದಾಯ ತೆರಿಗೆ ಅನ್ಬಿಟ್ಟು ಅದನ್ನ ತಗೊಂತಾ ಇರೋದು. ಈಗ ನಿಗದಿ ದಿನಾಂಕದ ಒಳಗಡೆ ಮಾಡ್ಕೊಂಡಿರೋರ್ಗೆ ಏನು ಪ್ರಾಬ್ಲಮ್ ಇಲ್ಲ. ದಿನಾಂಕನ ಬಿಟ್ಟು ಮುಂದಿನ ದಿನಗಳಲ್ಲಿ ಆಧಾರ್ ಮತ್ತೆ ಪಾನ್ ಲಿಂಕ್ ಮಾಡಿಸಿದವರು ರೇಷನ್ ಕಾರ್ಡ್ ಕೂಡ ರದ್ದಾಗ್ತಾ ಹೋಗುತ್ತೆ. ಯಾಕೆ ಅಂದ್ರೆ ಅದು ಆದಾಯ ತೆರಿಗೆ ಅಂತ ಅನ್ಬಿಟ್ಟು ಸರ್ಕಾರ ಕನ್ಸಿಡರ್ ಮಾಡ್ತಾ ಇದೆ. ಸರ್ಕಾರನೇ ಹೇಳಿತ್ತಲ್ವಾ ನಮ್ಗೆ ಆಧಾರ್ ಮತ್ತೆ ಪಾನ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕು ಅಂತ ಅನ್ಬಿಟ್ಟು ನೀವು ಕೇಳ್ಬೋದು. ಸರ್ಕಾರ ಹೇಳಿದ್ರು ನಿಜ, ಆದ್ರೆ ಅವರು ಒಂದು ನಿಗದಿ ದಿನಾಂಕ ಅನ್ಬಿಟ್ಟು ಕೊಟ್ಟಿರ್ತಾರೆ. ಆ ನಿಗದಿ ದಿನಾಂಕದ ಒಳಗಡೆನೆ ಎಲ್ಲರೂ ಕೂಡ ಲಿಂಕ್ ಮಾಡಿಸ್ಕೋಬೇಕಿತ್ತು. ಕೆಲವೊಂದಷ್ಟು ಜನ ಲಿಂಕ್ ಮಾಡಿಸ್ಕೊಂಡಿದ್ದಾರೆ, ಆದ್ರೆ ಇನ್ನು ಕೆಲವೊಂದಷ್ಟು ಜನ ಈ ರೀತಿಯಾಗಿ ಮಾಡ್ಕೊಂಡಿದ್ರು. ಆದ್ರೆ ಈಗ ಅಂತಹ ರೇಷನ್ ಕಾರ್ಡ್ ಎಲ್ಲವೂ ಕೂಡ ರದ್ದಾಗ್ತಾ ಹೋಗ್ತಾ ಇದೆ. ಯಾವ ಕಾರಣ ಅಂದ್ಬಿಟ್ರೆ ಆದಾಯ ತೆರಿಗೆ ಅಂತ ಅನ್ಬಿಟ್ಟು ಕನ್ಸಿಡರ್ ಸರ್ಕಾರ ಮಾಡ್ಕೊಂಡು ಈಗ ಅಂತಹ ರೇಷನ್ ಕಾರ್ಡ್ನೆಲ್ಲ ರದ್ದುಗೊಳಿಸ್ತಾ ಇದ್ದಾರೆ. ಈಗ ಸರ್ಕಾರ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿತ್ತು. ಯಾವುದೇ ಒಂದು ಯೋಜನೆನ ತಗೊಂಡ್ ಬಂದ್ರು ಕೂಡ ಅದರದೇ ಆದಂತಹ ಕೆಲವೊಂದಷ್ಟು ನಿಯಮಗಳಿರುತ್ತೆ. ಮತ್ತೆ ಈಗ ಏನೇ ಒಂದು ಚೇಂಜಸ್ ಮಾಡಬೇಕು ಅಂತ ಅಂದ್ರೂ ಕೂಡ ಅದರದೇ ಆದಂತಹ ಒಂದು ಮುಖ್ಯ ಕಾರಣ ಇರುತ್ತೆ, ಜೊತೆಗೆ ಒಂದು ಬಲವಾದಂತಹ ಉದ್ದೇಶ ಇರುತ್ತೆ. ಸೊ ಅದೇ ತರವಾಗಿ ಸರ್ಕಾರ ಈ ರೀತಿಯಾಗಿ ಮಾಡಿತ್ತು. ನಿಗದಿ ದಿನಾಂಕದ ಒಳಗಡೆನೆ ಎಲ್ಲರೂ ಕೂಡ ಲಿಂಕ್ ಮಾಡಿಸಿ ಅನ್ಬಿಟ್ಟು ಕೂಡ ಮೆನ್ಷನ್ ಮಾಡಿದ್ರು. ಆದ್ರೆ ಕೆಲವೊಂದಷ್ಟು ಜನ ನೆಗ್ಲೆಕ್ಟ್ ಮಾಡಿದ್ರು ಅಂತಾನೆ ಹೇಳ್ಬೋದು, ಅಥವಾ ಅವರ ಒಂದು ಅನಿವಾರ್ಯತೆನೆ ಅಂತಾನೆ ಹೇಳ್ಬೋದು. ಸೊ ಈಗ ಒಟ್ಟಾರೆ PAN card Aadhaar card link ನ ಯಾರು ನಿಗದಿ ದಿನಾಂಕನ ಮೀರಿ ಮಾಡಿಸಿದ್ರೋ ಅವ್ರದ್ದೆಲ್ಲರೂ ಕೂಡ ರೇಷನ್ ಕಾರ್ಡ್ ಹೋಗುತ್ತೆ. ಈ ಒಂದು ರೇಷನ್ ಕಾರ್ಡ್ ರದ್ದಾಗೋದ್ರಿಂದ ನಿಮ್ಗೆ ಯಾವ್ಯಾವ ಯೋಜನೆಗೆ ನೀವು ಅರ್ಜಿನ ಸಲ್ಲಿಸಿದ್ರೆ, ಈಗ ಗೃಹಲಕ್ಷ್ಮಿ ಯೋಜನೆನೇ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು ಅಥವಾ ಸರ್ಕಾರದ ಮತ್ತಿತರ ಯೋಜನೆಗಳೇ ಆಗಿರ್ಬೋದು, ಈ ರೀತಿಯಾಗಿ ಅರ್ಜಿನ ಸಲ್ಲಿಸಿದ್ರಿ ಅಲ್ವಾ, ಸೊ ಇವಾಗಲೇ ನಿಮ್ಗೆ ಹಣ ಬರ್ತಿತ್ತು. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ಹಣ ಬರೋದೇ ಇಲ್ಲ. ಯಾಕಪ್ಪ ಅಂತಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡೇ ರದ್ದಾಗ್ತಾ ಇದೆ. ಸೊ ಇದರಿಂದ ಸರ್ಕಾರ ಎಲ್ಲವನ್ನು ಕೂಡ ರದ್ದುಗೊಳಿಸ್ಬಿಡುತ್ತೆ. ನಾವು ಯಾವುದೇ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು ಅಂದ್ರೂ ಕೂಡ ನಮ್ಗೆ ಆಧಾರ್ ಕಾರ್ಡ್ ಮತ್ತೆ ಪಾನ್ ಕಾರ್ಡ್ ಜೊತೆಗೆ ನಮ್ಗೆ ಮುಖ್ಯವಾಗಿ ರೇಷನ್ ಕಾರ್ಡ್ ತುಂಬಾ ಇಂಪಾರ್ಟೆಂಟ್ ಆಗಿ ಬೇಕಾಗತ್ತೆ, ಮುಖ್ಯ ದಾಖಲೆಯಾಗಿ. ಈಗ ನಮ್ಮ ಹತ್ರ ರೇಷನ್ ಕಾರ್ಡೇ ಇಲ್ಲ ಅಂತ ಅಂದ್ರೆ ನಮ್ಗೆ ಬರುವಂತಹ ಯೋಜನೆಗಳ ಲಾಭನೂ ಕೂಡ ಸಿಗೋದಿಲ್ಲ, ಎಲ್ಲವೂ ಕೂಡ ಸ್ಥಗಿತವಾಗಿ ನಿಂತೋಗುತ್ತೆ. ಇವಾಗ ಮುಖ್ಯ ಆಧಾರ ಬಂದೇನೆ ರೇಷನ್ ಕಾರ್ಡು. ಸೊ ಅದೇ ಇವಾಗ ರದ್ದಾಗ್ತಾ ಇದೆ ಅಲ್ವಾ. ಸೊ ಅದರಿಂದ ನಿಮ್ಗೆ ಇನ್ ಮುಂದಿನ ದಿನಗಳಲ್ಲಿ ಸರ್ಕಾರ ನೀವು ಯಾವ್ಯಾವ ಯೋಜನೆಗಳಿಗೆ ಅರ್ಜಿನ ಸಲ್ಲಿಸಿದ್ರಿ ಆ ಯೋಜನೆಗಳ ಲಾಭ ಇನ್ಮೇಲೆ ನಿಮ್ಗೆ ಸಿಗೋದಿಲ್ಲ. ಸರ್ಕಾರ ಯಾಕೆ ಈ ರೀತಿಯಾಗಿ ನಿರ್ಧಾರನ ತಗೊಂಡಿದ್ದಾರೆ ಅನ್ನೋದಾದ್ರೆ, ಕೆಲವೊಂದಷ್ಟು ಜನಗಳು ನಕಲಿ ರೇಷನ್ ಕಾರ್ಡ್ನ ಬಳಸ್ತಾ ಇದ್ದಾರೆ. ನಕಲಿಯಾಗಿ ರೇಷನ್ ಕಾರ್ಡ್ನ ಬಳಸ್ಕೊಂಡು ಈಗ ಗೃಹಲಕ್ಷ್ಮಿ ಯೋಜನೆನೇ ಆಗಿರ್ಬೋದು, ಅದೇ ಸರ್ಕಾರ ತರುವಂತಹ ಬೆನಿಫಿಟ್ ಯೋಜನೆಗಳ ಲಾಭನ ಪಡ್ಕೊಂತಾ ಇದ್ದಾರೆ, ಅಂದ್ರೆ ಬೆನಿಫಿಟ್ನ ಪಡ್ಕೋತಾ ಇದ್ದಾರೆ. ಸೊ ಆದ್ರಿಂದಾಗಿ ಸರ್ಕಾರ ಈ ರೀತಿಯಾಗಿ ಒಂದು ನಿರ್ಧಾರನ ತಗೊಂಡಿದ್ದಾರೆ. ಯಾರು ನಿಗದಿ ದಿನಾಂಕದ ಒಳಗಡೆ ಅಪ್ಡೇಟ್ ನ ಮಾಡ್ಕೊಂಡಿರ್ತಾರೆ, ಅಂದ್ರೆ ಲಿಂಕ್ ನ ಮಾಡ್ಕೊಂಡಿರ್ತಾರೆ, ಅಂತವ್ರಿಗೆ ಯಾವುದೇ ರೀತಿಯಾಗಿ ತೊಂದರೆ ಆಗೋದಿಲ್ಲ. ನಿಗದಿ ದಿನಾಂಕ ಕೊನೆಗೊಂಡ ನಂತರ ಸಾವಿರ ರೂಪಾಯಿ ದಂಡವನ್ನು ವಿಧಿಸಿ ಯಾರು ಆಧಾರ್ ಜೊತೆಗೆ ಪಾನ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡ್ರೋ ಸೊ ಇಂಥವ್ರದ್ದು ಎಲ್ಲ ಕೂಡ ರದ್ದಾಗ್ತಾ ಹೋಗುತ್ತೆ.
ಇದೇ ಒಂದು ಕಾರಣದಿಂದ, ಅಂದ್ರೆ ನಕಲಿಯಾಗಿ ಬಳಸ್ತಿರುವಂತಹ ರೇಷನ್ ಕಾರ್ಡ್ನ ರದ್ದುಗೊಳಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಸರ್ಕಾರ ಈ ರೀತಿಯಾಗಿ ಮಾಡ್ತಾ ಇರುವಂತದ್ದು. ಈಗಾಗ್ಲೇ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು ಈಗಾಗ್ಲೇ ನಿಮ್ಮೆಲ್ರಿಗೂ ಕೂಡ ಗೊತ್ತಿರ್ಬೋದು, ಸರ್ಕಾರ ಆಗ್ಲೇ ಹಲವಾರು ರೇಷನ್ ಕಾರ್ಡ್ನ ರದ್ದುಗೊಳಿಸ್ತಾ ಇದೆ. ಅಂದ್ರೆ ನಕಲಿಯಾಗಿ ಬಳಸ್ತಾ ಇರುವಂತಹ ರೇಷನ್ ಕಾರ್ಡ್ನ ರದ್ದುಗೊಳಿಸ್ತಾ ಇದೆ. ಅದ್ರ ಜೊತೆಗೆ ಇವಾಗ ಇದ್ರಲ್ಲೂ ಕೂಡ ಎಷ್ಟು ನಕಲಿಯಾಗಿ ರೇಷನ್ ಕಾರ್ಡ್ನ ಬಳಸ್ತಾ ಇರ್ತಾರೋ ಅಂತಹ ರೇಷನ್ ಕಾರ್ಡ್ಗಳು ಕೂಡ ಇನ್ನು ಮುಂದಿನ ದಿನಗಳಲ್ಲಿ ರದ್ದಾಗ್ತಾ ಹೋಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ರೇಷನ್ ಕಾರ್ಡ್ನ ಹೊಸ ಅಪ್ಡೇಟ್ ಏನು ಮತ್ತೆ ನೀವು ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದ್ರೆ ಏನಕ್ಕೆ ನಿಮ್ಗೆ ರೇಷನ್ ಕಾರ್ಡ್ನ ರದ್ದುಗೊಳಿಸ್ತಾ ಇದ್ದಾರೆ, ಲಿಂಕ್ ಮಾಡಿಸಿ ಅಂತ ಅಂದ್ಬಿಟ್ಟು ಸರ್ಕಾರನೇ ತಿಳಿಸಿದ್ರು. ಆದ್ರೆ ಯಾಕೆ ಈ ರೀತಿಯಾಗಿ ಮಾಡಿದ್ರು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ರೇಷನ್ ಕಾರ್ಡ್ ಅಪ್ಡೇಟ್ ಗೊತ್ತಾಗ್ಲಿ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.